ಸೂರ್ಯ, ಮೀನಾ, ನಿಮ್ಮಿಬ್ರಲ್ಲಿ ಸೆಟ್ಟಲ್ಲಿ ಯಾರು ತುಂಬಾ ತರ್ಲೆ?
ಈಕ್ವಲ್.
ನಾನಲ್ಲಪ್ಪ, ನಾನು ತರಲಿಲ್ಲ, ನಾನು ತುಂಬ ಒಳ್ಳೆ ಹುಡುಗ ನಾನು.
ಆ ಸೈಲೆಂಟ್ ಆಗಿ ತುಂಬಾ ಒಳ್ಳೆ ಹುಡುಗ, ತುಂಬಾ ತರಲೆ ಮಾಡ್ತಾರೆ.
ಹಾಂ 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 ಆ್ಯಕ್ಚುಲಿ ನಿಜ ಹೇಳ್ಬೇಕು ಅಂದ್ರೆ ಇಬ್ಬರು ಪಾಪದವರು. ಆ ಕಡೆಗೆ ಹಂಗೆ ಪ್ಯಾನ್ ಮಾಡಿ ನಮ್ಮ ಡೈರೆಕ್ಟರ್ ಕೂತಿದ್ರು, ಅವ್ರನ್ನೇ ಕೇಳಿಬಿಡಿ. ಬೇಡ ಬೇಡ, ಆಮೇಲೆಲ್ಲ ಬಯಲಾಗುವಂತೆ ಆಗೋಗ್ಬಿಡ್ತಾರೆ ನಮ್ಮ ಮೇಲೆ. ಬೇಡ ಬೇಡ, ಇಬ್ಬರು ಒಳ್ಳೆ ಹುಡುಗರು. ಚಿಕ್ಕ ಚಿಕ್ಕದಾಗಿ ತರಲೆ ಮಾಡ್ತೀವಿ ಅಷ್ಟೇ, ಜಾಸ್ತಿ ಮಾಡಲ್ಲ.
ತುಂಬಾ ಒಳ್ಳೆ, ಏನೋ ಗೊತ್ತಿಲ್ಲ.
ಚೆನ್ನಾಗಿ ಆ್ಯಕ್ಟ್ ಮಾಡಿಕೊಂಡು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಲ್ವಮ್ಮ? ಹೌದು, ನಮ್ಮಿಬ್ಬರಲ್ಲೇ ಇರಲಿ ಅದು.
ಹ್ಮ್ ಹೌದು.
ಆಸೆ ರಮೇಶ್ ಅರವಿಂದ್ ಅವರ ಮನಗೆದ್ದ ಧಾರಾವಾಹಿ ಅಂತ ಸ್ವತಃ ಅವರೇ ಹೇಳಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನಿಜವಾಗ್ಲೂ ತುಂಬ ಖುಷಿಯಾದ ವಿಚಾರ. ಏನು ಹೇಳೋದು, ನನ್ನ ಪರ್ಸ್ಪೆಕ್ಟಿವ್, ನನ್ನ ಇದು ವ್ಯೂ ಪಾಯಿಂಟಲ್ಲಿ ಹೇಳ್ತೀನಿ. ನಾವು ಇಲ್ಲಿ ನಮ್ಗೆ ಈ ಥರ ಒಂದು ಪಾತ್ರ ಸಿಕ್ಕಿರೋದು, ಈ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿರೋದು ನಿಜವಾಗ್ಲೂ ನಮ್ಮ ಅದೃಷ್ಟ. ಯಾಕೆ ಅಂದರೆ ಈ ಕಥೆಯ ಪರವಾಗಿ ಅಥವಾ ಶೂಟಿಂಗ್ ಪರವಾಗಿ ಒಬ್ಬ ಕಲಾವಿದನಿಗೆ ಸೀರಿಯಲಲ್ಲಿ ಅಷ್ಟು ಒಂದು ಪ್ರಮುಖ ಪಾತ್ರ ಇರೋದಿಲ್ಲ. ಚಾನೆಲ್ ಕಡೆಯಿಂದ ಕಥೆ ಬರುತ್ತೆ, ಹಾಗೆ ರೈಟರ್ ಅವರ ಪಾತ್ರನ ತುಂಬ ಚೆನ್ನಾಗಿ ನಿರ್ವಹಿಸ್ತಾರೆ, ನಮ್ಮ ಡೈರೆಕ್ಟರ್ ಸರ್ ಹೇಳ್ಕೊಡ್ತಾರೆ. ಸೊ ಇಷ್ಟು ಹಂತದಿಂದ ಶೂಟಿಂಗ್ ತನಕ ಎಲ್ಲ ಸ್ಮೂತಾಗಿ ನಡ್ಕೊಂಬಂದಿರುತ್ತೆ. ನಾವು ಸೆಟ್ಟಲ್ಲಿ ನಮಗೇನು ಡೈಲಾಗ್ ಬರುತ್ತೆ ಅದನ್ನು ನಮ್ಮ ಪಾತ್ರಕ್ಕೆ ತಕ್ಕಂತೆ ಜೀವ ತುಂಬಿ ನಿರ್ವಹಿಸುವ ಒಂದು ಪ್ರಯತ್ನ ಮಾಡ್ತೀವಿ. ಅಷ್ಟೇ ನಾವು ಮಾಡೋದು, ಬೇರೆ ಇನ್ನೇನೂ ಇಲ್ಲ. ಇನ್ನು ಮಿಕ್ಕಿದ ಎಲ್ಲ ಕ್ರೆಡಿಟ್ಸು ಇದ್ರ ಹಿಂದೆ ಒಂದು ದೊಡ್ಡ ಟೀಮ್ ಇದೆ, ಆ ಟೀಮ್ಗೆ ಹೋಗಬೇಕು. ಯಾರಿಂದ ಏನೇ ಒಂದು ಪ್ರಶಂಸೆ ಬಂದರೂ ಈ ನಮ್ಮ ಧಾರಾವಾಹಿಗೆ ಅಥವಾ ನಮ್ಮ ಪಾತ್ರಕ್ಕೆ ಅದು ದೇವರಣೆ ನಮ್ದು ಅಲ್ಲವೇ ಅಲ್ಲ, ಎಲ್ಲ ಟೀಮ್ಗೆ ಕ್ರೆಡಿಟ್ಸ್ ಹೋಗಬೇಕು.
ನಮ್ಮಿಬ್ರಿಗೆ ಸಿನಿಮಾನೇ ಅಲ್ಲ, ಫುಲ್ ಇಡೀ ಟೀಮ್, ಆಸೆ ಟೀಮ್ಗೆ ಸೇರತ್ತೆ.
So I should specially mention ನಮ್ಮ ಡೈರೆಕ್ಟರ್, ಪ್ರೀತಿಯ ಡೈರೆಕ್ಟರ್ ಮುಸ್ಸಂಜೆ ಮಹೇಶ್ ಸರ್, ಅವರಿಂದನೇ ನಾವು ನಾವಿಷ್ಟೆಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ.
ಮುಸ್ಸಂಜೆ ಮಹೇಶ್.
So all credit credits goes to him.
ಸೆಟ್ಟಲ್ಲಿ ಸಿಕ್ಕಾಪಟ್ಟೆ ರೀಟೇಕ್ಸ್ ತಗೊಳ್ಳೋರು ಯಾರು? ಸೆಟ್ಟಲ್ಲಿ ಯಾರನ್ ಕಂಡ್ರೆ ತುಂಬಾ ಇಷ್ಟ?
ಯಾರು ಅಷ್ಟು ಸೈಕಲ್ ಹಾಕಲ್ಲ, ಯಾರು ಇಲ್ಲ.
ಯಾರು ಹೊಡಿತಾರೆ ಸೈಕಲು?
ನೀವೇ ಅನ್ಸುತ್ತೆ ಎಲ್ರು ಹಂಗೆ ಹೇಳ್ತಿದ್ರು ನೋಡಿ, ಅಲ್ಲೆಲ್ರು ನಿನಾದ್ ನಿನಾದ್ ಅಂತ ಹೇಳ್ತಿದ್ದಾರೆ, ಸೂರ್ಯ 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 ಅಂತ ಹೇಳ್ತಿದ್ದಾರೆ ನೋಡಿ.
ಯಾರು ಇಲ್ಲ. ಹೌದಾ? ನಾನಾ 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 ಲಾಸ್ಟಲ್ಲಿ ಬೆಸ್ಟ್ ಟೇಕ್ನ ಇಟ್ಕೋತಾರೆ ಅವರು. ಅದಕ್ಕೆ ಬೆಸ್ಟ್ ಆ್ಯಕ್ಟರ್ ಯಾರು ಅಂತ ಕೇಳೋದಿಲ್ಲ ನೀವು. ಆ ನಾನೇ ಅಲ್ವಾ?
ಸೈಕಲ್ ಜಸ್ಟ್ ಸೈಕಲ್ ಹೊಡೆದು
Thanks ಮಾ. ಎಲ್ಲ ಸುಮ್ಮನೆ ಹಂಗೆಲ್ಲ ತಮಾಷೆ ಮಾಡ್ತೀನಿ, ನಂಬ್ಕೊಂಬಿಡ್ಬೇಡಿ.
ಸುಮ್ಮನೆ ತಮ್ಮ.
ಆಮೇಲೆ ಆಮೇಲೆ ಒಂದು ರೀಲ್ ಕೋತ್ ತಿನ್ಕೋತೀನಿ ಅಂತ ಬೇರೆ ಯಾರು ಕರೆಯೋದಿಲ್ಲ ಆಮೇಲೆ. ಸುಮ್ಮನೆ ರಮ್ಮ ನೀನು. ಎಲ್ಲರೂ ಏನಿಲ್ಲ, ಜಾಸ್ತಿ ಇಲ್ಲ, ಒಂದು ಎರಡು ಎರಡು ಮೂರು ಮೂರು ಟೇಕು, ಒಂದು ಹತ್ತು ಒಂದು ಹದಿನೈದು ಅಷ್ಟೇ, ಜಾಸ್ತಿ ಏನಿಲ್ಲ.
ಎರಡೆರಡು ಮೂರ್ ಮೂರ್ ಅಷ್ಟು,
ಹಾಂ, ಯಾರಿಲ್ಲಲ್ಲ ಆ ಥರ.
ಹತ್ತು ಹದಿನೈದು ಅಷ್ಟಿಲ್ಲ.
ಮತ್ತೆ ಹತ್ತು ಹದಿನೈದು ಟೇಕ್ ತೊಗೊಂಡ್ರೆ ಸೈಕಲ್ ಹೊಡಿಯೋದು ಅಂತಾರೆ.
ಅಂದ್ರೆ ನನ್ನನ್ನ ಬಿಟ್ಟು
ಹೌದಮ್ಮ, ಗುಡ್. ಸೆಟ್ಟಲ್ಲಿ ಯಾರು ಕಂಡ್ರೆ ತುಂಬ ಇಷ್ಟ?
ಯಾರ್ ಕನ್ನಡ ಎಲ್ರು ಎಲ್ರು ಅಂದ್ರೆ ತುಂಬಾ ಇಷ್ಟ. ಅವರು ಅವ್ರವ್ರು ಪರ್ಟಿಕ್ಯುಲರ್ ಆಗಿ ಅವ್ರಂದ್ರೆ ಇಷ್ಟು ಇವ್ರಂದ್ರೆ ಇಷ್ಟು ಅಂತ ಅಲ್ಲ, ಎಲ್ರು ಅಂದ್ರೆ
ಎಲ್ಲರೂ ಅಂದರೆ ಹ್ಞೂ ಆ್ಯಕ್ಚುಲಿ ನನಗೂ ಅಷ್ಟೇ. ಹೌದು, ಹಾಂ, ಎಲ್ಲರ ಜೊತೆಗೆ ಒಂದೊಂದು ಬಾಂಡ್ ಶೇರ್ ಮಾಡ್ತೀವಿ.
ಹಾ ಹೌದು
ನಮ್ಮ ಕೋ ಆರ್ಟಿಸ್ಟ್ಗಳ ನಡುವೆ ನಂದು ಪ್ರಿಯಾಂಕದು ಮಾತ್ರ ಸೀನ್ಸು ಕೆಲವೊಮ್ಮೆ ಇರುತ್ತೆ, ನಂದು ಅಪ್ಪಂದು ಮಾತ್ರ ಇರುತ್ತೆ, ನಂದು ಅಣ್ಣ ತಮ್ಮಂದ್ರದ್ದು ಮಾತ್ರ ಸೀನ್ಸು. ಸೊ ಅವ್ರವ್ರ ಜೊತೆಗೆ ನಾವು ಆ್ಯಕ್ಟ್ ಮಾಡ್ಬೇಕಾದ್ರೆ ಆ ಬಾಂಡನ್ನ ಪ್ರತಿಯೊಬ್ಬರ ಜೊತೆ ಶೇರ್ ಮಾಡ್ತೀವಿ. ನಿಮ್ಮ ನಿಮ್ಮ ಟ್ರ್ಯಾಕಲ್ಲೂ ಹಾಗೆ ಆಗತ್ತೆ ಅನಿಸುತ್ತೆ.
ಹೌದು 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 ಹೌದು.
ಸೊ ಯಾ ಎಲ್ಲರೂ ಇಷ್ಟ. ಸೊ ಎಲ್ಲರೂ ನಾವುಗಳ ಜೊತೆಗೆ ಚೆನ್ನಾಗಿ ಒಬ್ರನ್ನೊಬ್ರು ಇಷ್ಟಪಡೋದ್ರಿಂದ ಅದು ಸ್ಕ್ರೀನ್ ಮೇಲೆ ಹಾಗೆ ಕಾಣಿಸುತ್ತೆ ಅಂತ ನನ್ನ ಒಂದು ಭಾವನೆ.
ನಿನಾದ್ ಅವರು ಈ ಹಿಂದೆ ಸುವರ್ಣ ವಾಹಿನಿಯ ಒಂದು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿದ್ರು, ಅದು ಯಾವುದು?
ಹೇಳಿದ್ದೀನಿ ನನಗೆ.
ಬಿಳಿ ಹೆಂಡತಿ.
ಹ್ಞೂ ಸ್ಟಾರ್ ಸುವರ್ಣ ವಾಹಿನಿಯ ಬಿಳಿ ಹಿಂದಿ ಧಾರಾವಾಹಿಯಲ್ಲಿ ನಾನು ಈ ಹಿಂದೆ ಕಾಣಿಸ್ಕೊಂಡಿದ್ದೆ. ಇವಾಗ ಇದೇ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಆಸೆ ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ.
ಮದುವೆಯ ಚಿತ್ರೀಕರಣ ಹೇಗ್ ನಡೀತಿದೆ? ಎಷ್ಟ್ ಎಂಜಾಯ್ ಮಾಡ್ತಾ ಇದ್ದೀರಿ?
ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ.
ಹ್ಞೂ
ಡೈಲಾಗ್ ಜಾಸ್ತಿ ಇರಲಿಲ್ಲ, ಸುಮ್ಮನೆ ಹಿಂಗೆ ಕೂತ್ಕೋ ಇಷ್ಟೇ ನಂದು.
ನೋಡಿ ಗೊತ್ತಾಯ್ತಾ, ಡೈಲಾಗ್ ಜಾಸ್ತಿ ಇದ್ರೆ ಎಂಜಾಯ್ ಮಾಡ್ತಿಲ್ಲ, ಡೈಲಾಗ್ ಕೊಟ್ಬಿಟ್ರೆ ಸೈಕಲ್ ಆರ್ಟಿಸ್ಟ್ಗಳು.
ಅಲ್ಲ, ಏನಿಲ್ಲ ಏನಿಲ್ಲ, ಡೈಲಾಗ್ ಇದ್ರೂ ಎಂಜಾಯ್ ಮಾಡ್ತೀನಿ.
ಹಾಂ ಹಾಂ ಓಕೆ ಓಕೆ.
ತುಂಬಾ ಚೆನ್ನಾಗಿತ್ತು ಫುಲ್.
ಸೊ ಡೈಲಾಗ್ ಇರಲಿಲ್ಲ, ಅದಕ್ಕೆ ಚೆನ್ನಾಗಿತ್ತು.
ಹಂಗಂತ ಅಲ್ಲ, ಜಾಸ್ತಿ ಅದೆಲ್ಲ ಬೇಕಾ ಈಗ?
ಒಂದೇ ಬಟ್ಟೆನ ತಾವು ಎಷ್ಟು ದಿನ ಹಾಕಿದ್ರಿ? ಅಲ್ಲ, ಎಂಜಾಯ್ ಮಾಡ್ದಲ್ಲಮ್ಮ, ಅದನ್ನ ಹೇಳು ವೀಕ್ಷಕರಿಗೆ ಪಾಪ ಗೊತ್ತಾಗ್ಲಿ. ಹಾಂ
ಅದೊಂದ್ ಬಿಟ್ಟು ಬೇರೆ ಎಲ್ಲ ಎಂಜಾಯ್ ಮಾಡಿದೆ. ಅದೇ ಕಾಸ್ಟ್ಯೂಮ್ ಯಪ್ಪ, ಪರ್ಫ್ಯೂಮ್ ಬಾಟಲೇ ಖಾಲಿ ಆಗ್ಬಿಟ್ಟಿತ್ತು ಅನ್ಸುತ್ತೆ.
ನಮಗೆ ಅಯ್ಯೋ ಛೇ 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 ಛೇ. ಸೊ ಆಲ್ಮೋಸ್ಟ್ ಒಂದು ಎಂಟು ದಿನ ಚಿತ್ರೀಕರಣ ಆಯ್ತಲ್ಲ ಮದುವೆ ಸನ್ನಿವೇಶ.
ಹ್ಮ್
ಸುಮಾರು ಸರಿ ಸುಮಾರು ಒಂದು ಎಂಟರಿಂದ ಒಂದು ಒಂಬತ್ತು ಹಾಂ ಕಂಟಿನ್ಯೂಸ್ ಆಗಿ ಅಷ್ಟು ದಿನ ಶೂಟ್ ಮಾಡಿದ್ವಿ.
ಕಂಟಿನ್ಯೂಸ್ ಆಗಿ ಏಟ್ ಡೇಸ್.
ಖಂಡಿತ ಮಜಾ ಇತ್ತು. ನನಗೆ ಆ್ಯಕ್ಚುಲಿ ಅಷ್ಟು ಜಾಸ್ತಿ ಸೀನ್ಗಳು ಇರಲಿಲ್ಲ. ನಾನು ಒಂದೆರಡು ದಿನ ಪೊಲೀಸ್ ಸ್ಟೇಷನಲ್ಲಿದ್ದೆ, ಆಮೇಲೆ ಅಲ್ಲಿ ಇಲ್ಲಿ ಅಲ್ದಾಡ್ಕೊಂಡಿದ್ದೆ. ಸೊ ಒಂಥರ ಚೆನ್ನಾಗಿತ್ತು ಒಂಥರ.
ಚೆನ್ನಾಗಿತ್ತು.
ಲಾಸ್ಟಲ್ಲಿ ಬಂದು ತಾಳಿ ಕಟ್ಬಿಟ್ಟು ಡಂಕಣ ಕಡಂಕಣ ಅಂತ ಮನೆ ಬಂದ್ಬಿಟ್ವಿ.
ಆಸೆ ಧಾರಾವಾಹಿನ ಬಿಟ್ಟು ಸ್ಟಾರ್ ಸುವರ್ಣ ವಾಹಿನಿಯ ಯಾವ ಧಾರಾವಾಹಿ ನಿಮಗೆ ಫೇವ್ರೇಟ್?
ನನಗೆ ನೀನಾದೇನಾ.
ನಾನು ಆ್ಯಕ್ಚುಲಿ ಅಷ್ಟು ಧಾರಾವಾಹಿಗಳು ಯಾವುದು ನೋಡೋದಿಲ್ಲ, ಬಟ್ ನೋಡಿರೋದ್ರಲ್ಲಿ ನೀನಾದಿನ ನನಗೂ ಇಷ್ಟ ಆಗತ್ತೆ. ಯಾಕಂದರೆ ನಾವು ಅವ್ರ ಜೊತೆಗೂ ಆ್ಯಕ್ಟ್ ಮಾಡಿದ್ದೀವಿ.
ಹೌದು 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 ಹೌದು.
ಅವರು ನಮ್ಮ ಇದಕ್ಕೆ ಸೆಟ್ಟಿಗೆ ಬಂದಿದ್ದರು, ಮದುವೆ ಎಪಿಸೋಡ್ಗೂ ಬಂದಿದ್ದರು. ಹಾಗೆ ನಾನು ಅವ್ರ ಸೀರಿಯಲ್ಗೆ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿ ಒಂದು ಎರಡು ಎಪಿಸೋಡ್ ಹೋಗಿದ್ದೆ.
ಹ್ಮ್ ಹ್ಮ್
ಸೊ ಅವ್ರ ಜೊತೆ ಎಲ್ಲ ಆ್ಯಕ್ಟ್ ಮಾಡಿನೂ ಖುಷಿಯಾಗಿತ್ತು. ಹಾಗೆ ಅವ್ರ ಸೀನ್ಗಳು ಒಂಥರ ಚೆನ್ನಾಗಿದೆ.
ಹ್ಮ್ ಅವರಿಬ್ರು ಕ್ಯೂಟ್ ಕ್ಯೂಟ್ ಫೈಟ್ ಎಲ್ಲ ಅದೆಲ್ಲ ಚೆನ್ನಾಗಿ ಕಾಂಬಿನೇಷನ್ಸ್ ಸೀನ್ಗಳು ಬಂದ್ರೆ ಚೆನ್ನಾಗಿರುತ್ತೆ.
ವಿಕ್ರಮ್ ವೇದ ಒಂದು ಕಾಂಬಿನೇಷನ್ನು ಅದು ಚೆನ್ನಾಗಿದೆ. ಸೊ ಸೋ ಫಾರ್ ನೀನಾದಿನ ನಮಗೆ ಇಷ್ಟವಾಗೋ ಸೀರಿಯಲ್.
ಹ್ಮ್ ಹೌದೌದು.
ಮುಖಾಮುಖಿ ಆದಾಗ್ಲೆಲ್ಲ ಕಿತ್ತಾಡೋ ನೀವು ಸಂಸಾರ ನಡ್ಸೋಕ್ ಸಾಧ್ಯನಾ?
ನನಗೆ ಸಾಧ್ಯ ಅಂತ ಅನ್ಸುತ್ತೆ, ಬಟ್ ಗೊತ್ತಿಲ್ಲ. ಅದು ಮೀನಾ ಕೋಆಪ್ರೇಟ್ ಮಾಡ್ಬೇಕು ಅದಕ್ಕೆ. ಸೂರ್ಯ ತುಂಬ ಒಳ್ಳೆ ಹುಡುಗ ಅಲ್ವೇನಮ್ಮ?
ನನಗೂ ಗೊತ್ತಿಲ್ಲ, ರೈಟರ್ ಕೋಪರೇಟ್ ಮಾಡ್ಬೇಕಷ್ಟೆ.
ಹ್ಞೂ ನೆಕ್ಸ್ಟ್ ಟೈಮ್ ಹಾಂ
ಮುಂದೆ ನಿಮ್ಮ ಕಥೆಯಲ್ಲಿ ಯಾವ ತರಹದ ತಿರುವುಗಳನ್ನ ಕಾಣಬಹುದು?
ಹಾಂ ತುಂಬ ಅದು ಹೇಳೋಕ್ಕಾಗಲ್ಲ ಗುರು, ಸಾರಿ. ನೀವೇ ಕಾದು ನೋಡ್ಬೇಕಾಗತ್ತೆ. ಹಾಂ, ನಾವು ಹೇಳ್ಬಿಟ್ರೆ ನಮ್ಮನ್ನ ಹೇಮಾ ಹಾಂ
ಉಂಡೆ ಮಾಡ್ಬಿಡ್ತಾರೆ.
ಜನ ಯಾಕ್ ನಿಮ್ ಸೀರಿಯಲ್ನ ನೋಡ್ಬೇಕು?
ಎಲ್ರೂ ಲೈಫಲ್ಲೂ ಮಿಡಲ್ ಕ್ಲಾಸ್ ಇರ್ಬೋದು, ಪ್ರತಿಯೊಂದು ಲೈಫಲ್ಲೂ ಪ್ರತಿಯೊಂದು ಮನೆಯಲ್ಲೂ ಈ ತರ ಸ್ಟೋರಿ ಇರುತ್ತೆ. ಅದು ಬೇಗ ಕನೆಕ್ಟ್ ಆಗುತ್ತೆ ಜನಗಳಿಗೆ.
ನಮ್ಮನ್ನು ನಾವು ರಿಲೇಟ್ ಮಾಡ್ಕೊಳ್ಬೋದು ಇದು ನೋಡ್ಬೇಕಾದ್ರೆ.
ಹಾ ಹೌದು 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 ಹೌದು, ಅದರಿಂದ ನೋಡ್ತಾರೆ, ನೋಡಬಹುದು ಅಂತ ಹೇಳ್ಬೋದು.
ಹಾಂ ಅಲ್ವಾ? ಸಿಂಪಲಾಗಿ ಹೇಳ್ಬೇಕು ಅಂದರೆ ಇದು ಸಾಮಾನ್ಯ ಜನರ ಅಸಾಮಾನ್ಯ ಕಥೆ ನಮ್ಮ ಸೀರಿಯಲ್ ಟ್ಯಾಗ್ ಲೈನ್ ಅದೇ.
ಅಸಾಮಾನ್ಯ ಕತೆ. ಹ್ಮ್ ಅದೇ ಇದೆಯಲ್ಲ,
ಸೊ ಹಾಗೇ ಇದೆ ನಮ್ಮ ಕಥೆ. ಸೊ ಅದನ್ನು ನೋಡಿ ಒಂದು ಲೈಟಾಗಿ ಮಜಾ ತಗೊಳ್ಳೋದಕ್ಕೋಸ್ಕರ ಏನಾದರೂ ಆಸೆ ಧಾರಾವಾಹಿ ನೋಡಲೇಬೇಕು, ನೋಡಿ ಎಂಜಾಯ್ ಮಾಡಿ.
ಆಸೆ ಧಾರಾವಾಹಿ ಬಗ್ಗೆ ಜನರ ಪ್ರತಿಕ್ರಿಯೆ ಹೇಗಿದೆ? ನಿಮ್ಮ ಪಾತ್ರದ ಬಗ್ಗೆ ಸಿಕ್ಕಿರೋ ಬೆಸ್ಟ್ ಕಮೆಂಟ್ಸ್ ಯಾವುದು?
ತುಂಬಾ ಚೆನ್ನಾಗಿ ಬರ್ತಿದೆ. ಯಾರ್ಯಾರು ಆಸೆ ಸೀರಿಯಲ್ ನೋಡಿದ್ದಾರೆ, ನಾನು ಎಲ್ಲೇ ಹೋದ್ರು ತುಂಬಾ ಚೆನ್ನಾಗಿ ರೆಸ್ಪಾನ್ಸು ತುಂಬಾ ಚೆನ್ನಾಗಿ ಬರ್ತಿದೆ. ಆ್ಯಂಡ್ ಎಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಸೂಟ್ ಆಗ್ತಿದೆ ನಿಮಗೆ. ಮತ್ತೆ ಅಂದ್ರೆ ಎಲ್ಲ ಮನೇಲೂ ಒಬ್ರು ಇರ್ತಾರಲ್ಲ ಹಿರಿ ಮಗಳು ಆ ಥರ, ಅವ್ರು ಬಂದ್ಬಿಟ್ಟು ನನ್ಗೆ ಹೇಳಿರೋದು ನಾನು ಇದೇ ಥರ ಫೇಸ್ ಮಾಡ್ತಾ ಇದ್ದೀನಿ ಹಾಗೆ ಹೀಗೆ. ಅಂಡ್ ನನಗೆ ಎಷ್ಟೊಂದು ಜನ ಹಳ್ಳಿಗೆ ಹೋದ್ರೆ ಹೆಂಗೆ ಅಂತ ಹೇಳಿದ್ರೆ ಕಮೆಂಟ್ಗಳು, ಅಜ್ಜಿ ತೀರ್ ವಯಸ್ಸಾಗಿರೋರೆಲ್ಲ ಇರ್ತಾರಲ್ಲ ಅವರೆಲ್ಲ ಫುಲ್ ಫಸ್ಟು ಖುಷಿ ಪಟ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಿರ್ಗಾ ಇವ್ನ್ ಇವ್ರಿಗೆ ಯಾವಾಗ್ಲೂ ಬೈತಾ ಇರ್ತೀನಲ್ಲ ಸೂರ್ಯ, ಏನಕ್ಕೆ ಹುಡ್ಗಂಗ್ ಹಂಗೆ ಬೈತೀಯ, ನಿನ್ಗೇನ್ ಬಂದಿರೋದು ಅಲ್ಲ, ಅವ್ರಷ್ಟು ಅಂದ್ರೆ ಪಾಪ ಯಾರಿಗಾದ್ರೂ ಸಹಾಯ ಮಾಡ್ತಿರ್ತಾರಲ್ವಾ, ಅದನ್ನ ನೀನ್ ತಿಳ್ಕೊಬೇಕು, ಸುಮ್ನೆ ಆ ಬಡಪಾಯಿಗೆ ಯಾಕೆ ಹಂಗ್ ಬೈತೀಯ ಹಾಗೆ ಹೀಗೆ ಅಂತೆಲ್ಲ ಫುಲ್ ಎಲ್ಲ ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿರ್ತಾರೆ.
ಹೈ ಅರೆ ವಾ,
ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಬರ್ತಿತ್ತು ಕಮೆಂಟ್ಸ್ಗಳು.
Very good very good.
ಮೀನಾ ಹೆಂಡತಿಯಾಗಿ ನಿಮ್ ಮನೆಗ್ ಬಂದಿದ್ದಾರೆ, ಮುಂದೇನ್ ಕಥೆ?
ಎತ್ತಿಡ್ಕೊಂಡು ಆಚೆ ದಬ್ಬದೊಂದು ಬಾಕಿ, ಆದರೆ ಅಪ್ಪ ಅವೆಲ್ಲ ನೋಡ್ತಾ ಇರ್ತಾರೆ ಅಂದ್ಕೊಂಡು ಸ್ವಲ್ಪ ಸೈಲೆಂಟಾಗಿರ್ತೀನಿ. ರೂಮಲ್ಲಿ ಹೋಗಿ ಚೆನ್ನಾಗಿ ವಿಚಾರಿಸ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ.
ರೂಮಲ್ಲಿ ಹೋಗಿ ಚೆನ್ನಾಗಿ ವಿಚಾರಿಸಿ
ಅಂದರೆ ಅಷ್ಟೇ, ಆ ಥರ, ಬೇರೆ ಥರ ಅಲ್ಲ.
ಮದ್ವೆಗೂ ಮುಂಚೆ ಏನ್ ಅಂದ್ಕೊಂಡಿದ್ರಿ, ಈಗೇನ್ ಕಥೆ?
ಈಗ ಆಗ್ತಿರೋದೆ.
ಮದುವೆಗಿಂತ ಮುಂಚೆ ಏನು ಅನ್ಕೊಂಡಿದ್ದೆ, ಇವಾಗ ಆಗ್ತಾ ಇರೋದು.
ಮದ್ವೆಗಿಂತ ಮುಂಚೆ ಮದ್ವೆ ಆಗ್ಬೇಕು ಅಂತಾನೆ ಅನ್ಕೊಂಡಿರ್ಲಿಲ್ಲ ನಾನು. ಮನೇಲಿ ಎಲ್ರೂನು ಸೆಟಲ್ ಮಾಡ್ಬೇಕಂದ್ರೆ ಅದೇ ಹೇಳದ್ನಲ್ಲ, ತಮ್ಮ ತಂಗಿ ಅಮ್ಮ, ಬರೀ ನನ್ ಕಾನ್ಸಂಟ್ರೇಷನ್ ಎಲ್ಲ ಅಲ್ಲಿತ್ತು.
ಹ್ಞೂ
ನನ್ ಬಗ್ಗೆ ನಾನು ಯಾವತ್ತೂ ಯೋಚನೆ ಮಾಡ್ತೇನೆ ಇಲ್ಲ ಮಾಡ್ತಿರ್ಲಿಲ್ಲ, ಎಲ್ಲ ಅಲ್ಲಿ ತನ ಅದ ಅಷ್ಟೇ ಇದ್ದಿದ್ದು.
ತಮ್ಮ ತಂಗಿ ಚೆನ್ನಾಗಿ ಓದಿಸೋದು, ತಮ್ಮಂಗೆ ಹೊಸ ಬೈಕ್ ತೆಕ್ಕೊಡೋದು,
ಆ ಅವ್ರು ಏನ್ ಕೇಳ್ತಾರ, ಅವ್ರ ಆಸೆಗಳು ಏನಿರುತ್ತೆ ಅದನ್ನ ನಾನ್ ಪೂರೈಸೋದು, ಇದು ನನ್ನ ಆಸೆ ಆಗಿತ್ತು. ಬಟ್ ಮದ್ವೆ ಮುಂಚೆ ಹಿಂಗಿತ್ತು. ಮದ್ವೆ ಆದ್ಮೇಲೆ
ಮದುವೆ ಆದ್ಮೇಲೆ ಅದೇ ಇದೆ ಅಲ್ವಾ, ಫ್ಯಾಮಿಲಿ ನೋಡ್ಕೊಳ್ಬೇಕು ಅಂತ ಇಲ್ಲೂ ನಿಭಾಯಿಸ್ಕೊಂಡು ಹಾಗೆ ಮನೇಲೂ ನೋಡ್ಕೊಳ್ಬೇಕು ಅಂತ.
ಏನಿದೆ ಆ ಇದೆ, ಬಟ್ ಅಂದ್ರೆ ಅಲ್ಲೂ ನಿಭಾಯಿಸ್ಬೇಕು. ಬಟ್ ಇಲ್ಲಿ ನನ್ಗೆ ಯಾರು ಏನು ಏನು ಅವಕಾಶ ಇಲ್ಲ ಅಂತಲ್ಲ, ನನ್ಗೆ ಯಾರು ಏನು ಅಂತ ಗೊತ್ತಾಗ್ತಾನೆ.
ಅದಕ್ಕೆ ಅವಕಾಶ ಇಲ್ಲ ಇಲ್ಲ
ನನ್ ಸೂರ್ಯರ ಬಗ್ಗೆ ಇವ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಏನ್ ಮಾಡ್ಬೇಕು, ಇವ್ರು ಹೇಗೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ.
ಮತ್ತೆ ಇಲ್ಲ. ಈಗ ಸದ್ಯಕ್ಕೆ ಮೀನಾಗೆ ಅದನ್ನೇ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಒಂದು ಸ್ವಲ್ಪ ಕಾಲಾವಕಾಶ ಬೇಕಾಗತ್ತೆ.
ಆ ಹ್ಮ್
ಆಮೇಲೆ ಅಷ್ಟೊತ್ತಿಗೆ
ಮೀನಾ ಅತ್ತೆಗೆ ನಿಮ್ ಕಂಡ್ರೆ ಅಷ್ಟಕ್ಕಷ್ಟೇ, ಹೇಗ್ ನಿಭಾಯಿಸ್ತೀರಿ?
ಯಾರು ಎಷ್ಟೇ ಕೆಟ್ಟೋರ್ ಇರ್ಬೋದು ಅಥವಾ ಅವ್ರ ಸಿಚುಯೇಷನ್ ಇಂದ ಕೆಟ್ಟೋರಾಗಿರ್ಬೋದು ಅಥವಾ ಅವ್ರು ನಮ್ಮ ಮೇಲೆ ಎಷ್ಟೇ ಕೋಪದಿಂದ ನಡ್ಕೋಬೋದು, ಆದ್ರೆ ನಾವು ಪ್ರೀತಿಯಿಂದ ಯಾವಾಗ ಅವ್ರ ಜೊತೆ ಇರ್ತೀವಿ ಆ ಕೋಪ ಆ ಏನ್ ಮನಸ್ತಾಪಗಳಿರುತ್ತೆ ಅದನ್ನೆಲ್ಲ ಅದೆಲ್ಲ ಕಮ್ಮಿ ಆಗುತ್ತೆ. ಸೊ ಅವ್ರು ಎಷ್ಟು
ನನ್ನ ಕೈಲಾಗ್ತಾ ಇಲ್ಲ.
ಅವ್ರು ಎಷ್ಟು ಏನು ಮೀನಾ ಮೀ
ಇದು ಯಾರಿದು, priyankaನ ಮೀನಾನ? ಇದು ಮೀನಾನ, priyanka ಹಿಂಗಲ್ಲ.
priyankaನೂ ಹಂಗೆ, ನಾನು ಮೊದಲೇ ಹೇಳಿದ್ದೀನಿ. ಸೊ ಮೀನಾ ಹೆಂಗೆ priyankaನೂ ಹಂಗೆ ಅಂತ.
ಹೌದಮ್ಮ.
ಅವ್ರು ಎಷ್ಟು ಏನೇ ಆಗಿರ್ಬೋದು, ಪ್ರೀತಿಯಿಂದ ಇದ್ರೆ ಅವರು ಬದಲಾಗ್ತಾರೆ.
ಕಡೇದಾಗಿ ಆಸೆ ಸೀರಿಯಲ್ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನ್ ಹೇಳೋಕ್ ಇಷ್ಟಪಡ್ತೀರಿ?
ನಮ್ಮ ಆಸೆ ಸೀರಿಯಲ್ ನಾವು ತುಂಬ ಆಸೆ ಪಟ್ಟು ಶ್ರದ್ಧಾಭಕ್ತಿಯಿಂದ ನಾವು ಆ್ಯಕ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಆಸೆ ಸೀರಿಯಲ್ ನೋಡಿ. ಡೆಫಿನೆಟ್ಲಿ ನೀವು ಎಂಟರ್ಟೈನ್ ಆಗೋದು ಮಾತ್ರ ಅಲ್ಲ, ಇದರಿಂದ ಒಂದಷ್ಟು ಮೆಸೇಜ್ಗಳನ್ನು ತಗೊಳ್ಳೋದು ಇದೆ. ಅದು ಆಸೆ ಸೀರಿಯಲ್ ನೋಡಿದ್ರೇ ಗೊತ್ತಾಗುತ್ತೆ. ಸಿಂಪಲ್ ಆಗಿ ಮಜಾ ಮಾಡ್ಬೋದು ನೀವು ಅಷ್ಟೇ ಆಸೆ ಸೀರಿಯಲ್ ನೋಡಿದ್ರೆ.
ನೆಕ್ಸ್ಟ್ ಎಪಿಸೋಡ್ ನೋಡ್ಬೇಕು ನೋಡ್ಬೇಕಂತ ನಿಮ್ಗೂ ಆಸೆ ಆಗುತ್ತೆ ನೋಡ್ತಾ ನೋಡ್ತಾ.
ಹಾಗಾಗಿ ನಮ್ಮ ಆಸೆ ಧಾರಾವಾಹಿಯನ್ನು ತಪ್ಪದೇ ವೀಕ್ಷಿಸಿ ಸಂಜೆ ಏಳುವರೆಗೆ.
ಸ್ಟಾರ್ ಸುವರ್ಣದಲ್ಲಿ.